ಉಗೆ ಕೂಗಿ ಹೊರಡ್ತಾ ಇದ್ದೀವಿ ಅಂದರೆ ಎಲ್ಲಿಗೆ ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ. ನಾವಿವತ್ತು ಹೊರಡ್ತಾ ಇದ್ದೀವಿ ಮಾದಪ್ಪನ ಬೆಟ್ಟಕ್ಕೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಹೊರಡೋಕ್ಕೆ ಮುಂಚೆ ಪೂಜೆ ಮಾಡಬೇಕಂತ ಅಲ್ಲಿ ಕರ್ಪೂರ ಅಂಟಿಸ್ತಾ ಇದ್ದಾರೆ. ಅದು ಗಾಳಿಗೆ ಕೆಟ್ಟೋಗ್ತಾಯಿತ್ತು ಅಂತೂ ಕಷ್ಟಪಟ್ಟು ಅಂಟಿಸ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ರು. ನಾವಿವತ್ತು ಟೆಂಪೋದಲ್ಲಿ ಹೊರಡ್ತಾ ಇದ್ದೀವಿ. ಕಾರಲ್ಲಿ ಹೊರಡೋಣ ಅಂದರೆ ಅಷ್ಟೊಂದು ಜನಕ್ಕೆ ಆಗಲ್ವಲ್ಲ, ಹೋಗೋದೇ ನಾಲ್ಕು ನಾಲ್ಕು ಜನ ಸೀಟ್ ಇರುತ್ತೆ, ಇನ್ನೆಷ್ಟು ಜನ ಎಲ್ಲಿಂದ ಹೋಗೋದು ಅಂತ ಟೆಂಪೋಲೇ ಹೊರಡ್ತಾ ಇದ್ದೀವಿ. ಒಂದು ಹತ್ತು ಜನ ಮೇಲಿದ್ದೀವಿ. ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಹತ್ತು ಗಂಟೆ ಹತ್ತುವರೆಗೆ ಮನೆ ಬಿಟ್ವಿ. ನೆಕ್ಸ್ಟ್ ಇಲ್ಲಿ ಮಳವಳ್ಳಿ ನೆಕ್ಸ್ಟ್ ಮಳವಳ್ಳಿ ಹತ್ರ ಬಂದು ಇಲ್ಲಿ ಟೀಗೆ ಅಂತ ಸ್ಟಾಪ್ ಮಾಡಿದ್ವಿ. ಎಲ್ಲರೂ ಟೀ ಕುಡ್ಕೊಂಡು ಹರಟೆ ಹೊಡಿತಾ ಇದ್ದಾರೆ.
ನಂಗೆ ಬರಲ್ಲ.
ನಾನು ಮಾತ್ರ ಮುಂದೆ ಹೋಗಿ ಕೂತ್ಕೊಂಬಿಟ್ಟೆ, ಅಪ್ಪ ಹಿಂದೆ ಕೂತ್ಕೊಳ್ಳೋಕ್ಕಾಗಲ್ಲ, ಫುಲ್ಲು ಎತ್ತೆತ್ತಿ ಬಿಸಾಕ್ತಾ ಇರುತ್ತೆ ಅಂತ ನಾನು ಹೋಗಿ ಮುಂದೆ ಕೂತ್ಕೊಂಡ್ಬಿಟ್ಟೆ.
ನೋಡಿದ್ರೆ ಹಂದಿ.
ಸೊಂಟ ಎಲ್ಲ ಮುರಿದೋಗಿರುತ್ತೆ ಪಾಪ ಹಿಂದೆ ಕೂತಿದ್ದವ್ರಿಗೆ. ನಮ್ಮ ಅಣ್ಣ ಮೊದಲೇ ಹಂಸಲ್ಲಿ ಎತ್ತಿ ಎತ್ತಿ ಬಿಸಾಕೋ ಥರ ಬ್ರೇಕ್ ಹಿಡಿತಾನೆ.
ಅಯ್ಯೋ.
ಇಲ್ಲಿ ನೆಕ್ಸ್ಟು ತಾಳು ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಒಂದು ಒನ್ ತರ್ಟಿ ಆಗಿತ್ತು ಅನಿಸುತ್ತೆ. ಧೂಪ ಹಾಕಿ ತಾಳು ಬೆಟ್ಟದಲ್ಲಿ ಪೂಜೆ ಮಾಡಿಕೊಂಡು ಹೊರಟ್ವಿ. ಬಟ್ ಇಲ್ಲಿ ನೋಡಿದ್ರೆ ಯಾರೋ ಒಂದು ಒಂದೂವರೆ ಟೈಮಲ್ಲಿ ಬೆಟ್ಟದ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಿದ್ರು ಪುಣ್ಯಾತ್ಮರು. ಯಾರಂತ ಗೊತ್ತಾಗಿಲ್ಲ ನಮಗೆ, ಶಾಕು. ಅದು ಒಂದೂವರೆಲಿ ಹೆಂಗೆ ಬಿಡ್ತಾರೆ ಇಲ್ಲಿ ಅಂತ ಗೊತ್ತಾಗ್ತಿಲ್ಲ. ಪಾದಯಾತ್ರೆ ಮಾಡುವಾಗಲೂ ಕೂಡ ಹತ್ತು ಗಂಟೆ ಮೇಲೆ ಬಿಡ್ತಿರ್ಲಿಲ್ಲ ಬೆಟ್ಟದ ಮೇಲೆ. ಬಟ್ ಅವ್ರು ಹೆಂಗೆ ಬಂದರು, ಅವ್ರನ್ನ ಹೆಂಗೆ ಬಿಟ್ಟರು, ಇಲ್ಲ ಹೆಂಗೆ ನಡ್ಕೊಂಬರ್ತಿದ್ದಾರೆ ಆ ಟೈಮಲ್ಲಿ ಅನ್ನೋದೇ ಗೊತ್ತಾಗಿಲ್ಲ. ಅಂತೂ ಬಂದು ಬೆಟ್ಟಕ್ಕೆ ರೀಚ್ ಆದ್ವಿ. ಎರಡು ಗಂಟೆ ಆಗಿತ್ತು ನಾವು ಬೆಟ್ಟಕ್ಕೆ ಬಂದಾಗ. ಬೆಟ್ಟಕ್ಕೆ ಬಂದು ಪಾರ್ಕಿಂಗ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು, ಜಾಗ ಇದ್ದಿಲ್ಲ. ಇನ್ನೇನು ಮಲ್ಕೊಳ್ಳೋದು ಅಂತ ಪಾರ್ಕಿಂಗ್ ಎಲ್ಲ ಮಾಡೋಷ್ಟೊತ್ತಿಗೆ ಮೂರು ಗಂಟೆ ಆಗೋಗಿತ್ತು. ಸುಮ್ಮನೆ ಫ್ರ ಮಲ್ಕೊಂಡ್ರೆ ಬೆಳಗ್ಗೆ ಸಂಡೇ ಬೇರೆ ಅಲ್ಲ, ತುಂಬ ರಶ್ ಆಗ್ತಾರೆ ಅಂದ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಬಂದ್ವಿ. ನನ್ನ ಗಂಡ ನಾಲ್ಕು ವರ್ಷದ ನಂತರ ಹೂವು ಕೊಡಿಸಿದ್ದೀನಿ ಅಂತ ರೇಗಿಸ್ತಾ ಇರೋದು. ಎಲ್ಲಾದರೂ ಹೊರಡುವಾಗ ಹೂವು ಕೊಡಿಸು ಅಂದರೂ ಕೊಡಿಸಲ್ಲ, ಇವತ್ತು ಅಪರೂಪಕ್ಕೆ ಹೂವು ಕೊಡಿಸ್ಬಿಟ್ಟು ಹೇಳ್ಕೊತಾ ಇರೋದು. ಆಮೇಲೆ ಬಂದು ಇಲ್ಲಿ ಐದು ಗಂಟೆಗೆ ಕ್ಯೂ ಅಲ್ಲಿ ನಿಂತಿದ್ವಿ. ಇನ್ನೂ ಐದು ಗಂಟೆ ಅಲ್ಲ, ನಾಲ್ಕೂವರೆ ಆಗಿತ್ತು. ಪೂಜೆಗೆ ನಿಂತಿದ್ವಿ. ಇನ್ನೂ ಸ್ಟಾರ್ಟ್ ಓಪನ್ ಮಾಡಿರಲಿಲ್ಲ ಟೆಂಪಲ್ಲು. ಎಲ್ಲರೂ ಅರ್ಧಂಬರ್ಧ ನಿದ್ದೆ, ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಪಾಪ ಯಾರೂ. ಇಲ್ಲಿ ಬಂದು ನಿದ್ದೆ ಮಾಡ್ತಾವ್ರೆ. ಎಷ್ಟೊತ್ತಿಗೆ ದರ್ಶನ ಆಗುತ್ತೋ ಅಂತ ವೆಯ್ಟ್ ಮಾಡ್ತಿದ್ರಲ್ಲ. ನಿಂತು ನಿಂತು ಸಾಕಾಗಿ ಎಲ್ಲ ಕೂತ್ಕೊಂಡು ನಿದ್ದೆ ಮಾಡ್ಕೊಂಡು ಮೊಬೈಲ್ ನೋಡಿಕೊಂಡು ಕೂತವ್ರೆ. ಅರ್ಧ ಜನ ಹಂಗೆ ನಿಂತಿದ್ರು. ಒಂದು ಒಂದೂವರೆ ಅವರ್ ಆದಮೇಲೆ ಆಮೇಲೆ ದರ್ಶನಕ್ಕೆ ಬಿಟ್ಟರು. ಅಂತೂ ಇಂತೂ ಬೆಳಗಿನ ಜಾವ ಆಗ್ತಿದ್ದಂಗೆ ಆರು ಆರೂವರೆಗೆ ದರ್ಶನ ಮುಗೀತು. ಹೊರಗಡೆ ಬಂದ್ವಿ ದರ್ಶನ ಮುಗಿಸ್ಕೊಂಡು. ಈ ಬೆಟ್ಟದಲ್ಲಿ, ಸಾರಿ ಬೆಟ್ಟದಲ್ಲೇ ಅಂತಲ್ಲ, ಎಲ್ಲ ದೇವಸ್ಥಾನದಲ್ಲೂ ಏನು ಪ್ರಾಬ್ಲಮ್ ಅಂದರೆ, ಮಂಗಳಾರತಿ ತಟ್ಟೆಗೆ ದುಡ್ಡು ಹಾಕಿದ್ರೆ ಒಂಥರ, ದುಡ್ಡು ಹಾಕಿಲ್ಲ ಅಂದರೆ ಒಂಥರ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ. ಅವರಿಗೆ ಸ್ಯಾಲ್ರಿ ಕೊಡಲ್ವಾ ದೇವಸ್ಥಾನ ಕಡೆಯಿಂದ ಅನ್ನೋದು ಗೊತ್ತಿಲ್ಲ. ಕೇಳಿ ಕೇಳಿ ಹಾಕಿಸ್ಕೊತಾರೆ, ಕೊಟ್ಟಿಲ್ಲ ಅಂದರೆ ಮುಖ ಎಲ್ಲ ಗಂಟು ಹಾಕ್ಕೊತಾರೆ, ಸರಿಯಾಗಿ ತೀರ್ಥ ಕೊಡಲ್ಲ, ಸರಿಯಾಗಿ ಪ್ರಸಾದ ಕೊಡಲ್ಲ, ಈ ಥರ ಮಾಡ್ತಾರೆ. ತುಂಬ ಬೇಜಾರಾಗುತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಇದು ಎರಡನೇ ಸಲ ಅನುಭವ ಆಗಿರೋದು ನಮಗೆ. ಇಲ್ಲಿ ಹುಲಿ ಮೇಲೆ ಕೂತಿರೋ ದೇವ್ರನ್ನ ನೋಡೋಣ ಅಂತ ಬಂದ್ವಿ. ಅದು ಬೇರೆ ಕಡೆಯಿಂದ ರೂಟ್ ಇತ್ತು, ಹೋಗೋಕ್ಕಾಗಿಲ್ಲ. ಸೊ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ತಲಕಾಡಿಗೆ ಹೊರಟ್ವಿ. ನೆಕ್ಸ್ಟ್ ಬಂದು ರೀಚ್ ಆದ್ವಿ ತಲಕಾಡಿಗೆ. ಬಟ್ ಇಲ್ಲಿ ಮರಳಿರುತ್ತೆ ಅಂತ ನಾವು ಬಂದ್ವಿ, ಬಟ್ ಮರಳೇ ಇಲ್ಲ ಇಲ್ಲಿ. ಫುಲ್ಲೆಲ್ಲ ತೋಡ್ಬಿಟ್ಟಿದ್ದಾರೆ ಮರಳು. ಬರೀ ಇಲ್ಲಿ ಹೊಳೆ ಹತ್ರ ಮಾತ್ರ ಸ್ವಲ್ಪ ಮರಳಿದೆ. ಇಲ್ಲಿ ಮೇಲ್ ಸೇತುವೆ ಕಟ್ತಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗಿಲ್ಲ. ಈ ಕಡೆ ಆ ಕಡೆ ಊರಿದೆಯಾ ಏನೋ ಅಂತ ಗೊತ್ತಾಗಿಲ್ಲ. ಸೇತುವೆ ಏನಕ್ಕೆ ಕಟ್ತಾ ಇದ್ದಾರೆ ಆದರೆ ಮರಳಿಲ್ಲ ಅಂತ ನೋಡಿ ತುಂಬಾ ಬೇಜಾರಾಗೋಯ್ತು, ಏನಕ್ಕೆ ಬಂದ್ವು ಅಂತ. ಇಲ್ಲಿ ನಮ್ಮ ಅಜ್ಜಿ ಪಾಪ ಚಪ್ಪಲಿ ಹಾಕ್ಕೊಂಡು ಬಂದಿಲ್ಲ, ಕಾಲು ಸಿಕ್ಕಾಪಟ್ಟೆ ಸುಟ್ಟಿಸ್ಕೊಂಡು ಹಾಗೆ ನಡ್ಕೊಂಡು ಬರ್ತೈತೆ. ನಾನು ಹೇಳಿದೆ ಚಪ್ಪಲಿ ಹಾಕೊಳ್ಳಿ ಅಂತ, ಅವ್ರು ಹಾಕ್ಕೊಂಡಿಲ್ಲ. ಆಮೇಲೆ ಚೆನ್ನಾಗಿ ನೀರಲ್ಲಿ ಒಂದು ಹಾಫ್ ಆನ್ ಅವರು ಆಡ್ಕೊಂಡು ನೀರಲ್ಲಿ ಹೋಗ್ಬಿಟ್ರಂತೂ ಈ ಬೇಸಿಗೆಗೆ ಹೊರಗಡೆ ಬರೋಕ್ಕೆ ಮನ್ಸು ಬರೋಲ್ಲ. ಸೊ ನಮ್ಮ ಪಾಪ ಅಂತೂ ನಮ್ಮ ಅಣ್ಣನ ಮಗ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದ. ನೀರು ಕುಡಿದು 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 ನೆಗಡಿ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ ಅವನಿಗೆ. ತುಂಬ ಜನ ಇದ್ದರು, ಸಂಡೇ ಬೇರೆ ಅಲ್ಲ. ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ. ನಮಗೆ ಮನೆಗೆ ರಿಟರ್ನ್ ಬರೋದಕ್ಕೆ ಮನಸ್ಸಿರಲಿಲ್ಲ, ಬಟ್ ಏನು ಮಾಡೋದು, ಮನೆಗೆ ಬರಲೇಬೇಕಿತ್ತಲ್ಲ. ಸೊ ದೇವ್ರ ದರ್ಶನ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಬೆಟ್ಟದಿಂದ ಬಂದಿದ್ದು ಫುಲ್ ಸುಸ್ತಾಗಿತ್ತು. ಇಲ್ಲಿ ಎಲ್ಲರೂ ಹೋಗೋಣ ಹೋಗೋಣ ಅಂತಿದ್ರು ಮನೆಗೆ, ವಯಸ್ಸಾದವರು ಬಂದಿದ್ದರು ಪಾಪ. ಅದಕ್ಕೋಸ್ಕರ ಇಲ್ಲೇ ಎಲ್ಲ ನೀರಲ್ಲಿ ಆಡ್ಕೊಂಡು ತೇವದ ಬಟ್ಟೆಲೇ, ಎಕ್ಸ್ಟ್ರಾ ಬಟ್ಟೆನ ತೊಗೊಂಡೋಗಿಲ್ಲ, ಹಂಗೆ ಒದ್ದೆ ಬಟ್ಟೆಲೇ ವಾಪಸ್ಸು ಮನೆಗೆ ಬಂದ್ವಿ. Thank you for watching.